Hi friends, welcome to Kavya creation. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾನು ಹಾಕಿರ್ತಕ್ಕಂತಹ ಕುಚ್ಚು ಡಿಸೈನ್ಸನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಒಂದೊಂದೇ ನೋಡ್ತಾ ಹೋಗೋಣ ಬನ್ನಿ. ಇದರ ರೇಟು ಹಂಗೇ ಇನ್ ಕೇಸ್ ನಿಮ್ಗೆ ಯಾರಿಗಾದರೂ ಈ ಡಿಸೈನ್ಸ್ಗಳು ಬೇಕು ಅಂದರೆ ನನಗೆ ನೀವು ಸ್ಯಾರಿ ಕೊರಿಯರ್ ಮಾಡಿದ್ರು ಕೂಡ ನಾನು ಮಾಡಿಕೊಡ್ತೀನಿ ಫ್ರೆಂಡ್ಸ್ ನೀಟಾಗಿ. ಈ ಡಿಸೈನ್ ರೇಟ್ ಬಂದುಬಿಟ್ಟು ನಿಮ್ಗೆ 400 ರುಪೀಸ್ ಬರುತ್ತೆ ಫ್ರೆಂಡ್ಸ್. ಈ ಡಿಸೈನ್ ರೇಟ್ ಬಂದುಬಿಟ್ಟು ನಿಮಗೆ 500 ರುಪೀಸ್ ಆಗುತ್ತೆ. ರಿಂಗ್ ಕುಚ್ಚು ಇದು ಕೂಡ ಅಷ್ಟೇ, ಸೇಮೇನೆ ಎರಡೂ, ಸ್ವಲ್ಪ ಡಿಫ್ರೆನ್ಸ್ ಇದೆ ಅಷ್ಟೇ. ಈ ಡಿಸೈನ್ ಬಂದುಬಿಟ್ಟು ನಿಮಗೆ 800ರಿಂದ 900 ರುಪೀಸ್ ಆಗುತ್ತೆ. ಇದು ಬಂದುಬಿಟ್ಟು 1100 ಫ್ರೆಂಡ್ಸ್, 1100 ರುಪೀಸ್. ಇದು ಬಂದುಬಿಟ್ಟು 500 ರುಪೀಸ್ ಆಗುತ್ತೆ ಫ್ರೆಂಡ್ಸ್ ನಿಮಗೆ. ಈ ಡಿಸೈನ್ ಬಂದುಬಿಟ್ಟು ನಿಮಗೆ 1200, 1200 ರುಪೀಸ್ ಆಗುತ್ತೆ. ಇದು ಕೂಡ ಅಷ್ಟೇ 1000 ರುಪೀಸ್ ಆಗುತ್ತೆ ಈ ಡಿಸೈನು ಕೂಡ. ಆ್ಯಂಡ್ ಈ ಡಿಸೈನ್ ಬಂದುಬಿಟ್ಟು ನಿಮಗೆ 700 ಆಗುತ್ತೆ ಫ್ರೆಂಡ್ಸ್. ಈ ಡಿಸೈನ್ ಬಂದುಬಿಟ್ಟು ನಿಮಗೆ 500 ರುಪೀಸು. ಇದು ಕೂಡ ಅಷ್ಟೇ ನಿಮಗೆ 450 ರುಪೀಸ್ ಆಗುತ್ತೆ. ಈ ಡಿಸೈನ್ ಕೂಡ ಅಷ್ಟೇ 450 ರುಪೀಸೇ. ಇದರಲ್ಲಿ ಯಾವ ಡಿಸೈನ್ ಇಷ್ಟ ಆದರೂ ಕೂಡ ನನಗೆ ಸ್ಕ್ರೀನ್ಶಾಟ್ ಕಳಿಸ್ಬೋದು ನೀವು. ಈ ಡಿಸೈನ್ ಬಂದುಬಿಟ್ಟು ಇದು ಕೂಡ ಅಷ್ಟೇ 450 ರುಪೀಸೇ. ಇದು ಕೂಡ ನಿಮಗೆ 480 ರುಪೀಸ್ ಆಗುತ್ತೆ ಈ ಡಿಸೈನ್ಸು. ಇದು ಬಂದುಬಿಟ್ಟು ಬೇಬಿ ಕುಚ್ಚು 200. ಇದು ಬಂದುಬಿಟ್ಟು 250 ರುಪೀಸು. ಇದು ಬಂದುಬಿಟ್ಟು ನಿಮ್ಗೆ ರಿಂಗ್ ಬೇಬಿ ಕುಚ್ಚು, ಇದು ಕೂಡ ಅಷ್ಟೇ 250. ಇದು ಕೂಡ 250. ಈ ವಿಡಿಯೋ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದು ಕೂಡ ನಿಮಗೆ 250 ರುಪೀಸ್ ಆಗುತ್ತೆ. ಈ ಡಿಸೈನ್ ನಿಮ್ಗೆ ಬಂದುಬಿಟ್ಟು 600 ರುಪೀಸ್ ಆಗುತ್ತೆ ಫ್ರೆಂಡ್ಸ್. ಇದು ಬಂದುಬಿಟ್ಟು 450 ರುಪೀಸು. ಈ ಡಿಸೈನು ಕೂಡ ಅಷ್ಟೇ ನಿಮಗೆ 450 rupees friends. 250 rupees beads ಕುಚ್ಚಿದು, pearl beads ಕುಚ್ಚು ಫ್ರೆಂಡ್ಸ್ ಇದು. ಇದು ಬಂದುಬಿಟ್ಟು ಕ್ರೋಶ ಡಿಸೈನ್ ನಿಮಗೆ ಆವಾಗಲೇ ಹೇಳ್ದಂಗೆ 800ರಿಂದ 900 ರುಪೀಸ್ ಆಗುತ್ತೆ. ಈ ಡಿಸೈನ್ ಬಂದುಬಿಟ್ಟು ನಿಮಗೆ 450 ರುಪೀಸು. ಈ ಡಿಸೈನ್ ನಿಮಗೆ 500 ರುಪೀಸ್ ಆಗುತ್ತೆ ಫ್ರೆಂಡ್ಸ್. ಈ ಡಿಸೈನ್ ನಿಮಗೆ 700 ರುಪೀಸ್ ಆಗುತ್ತೆ. ಈ ಡಿಸೈನ್ 250 ರುಪೀಸ್. ಆ್ಯಂಡ್ ಈ ಡಿಸೈನು ಕೂಡ ನಿಮಗೆ 400 ರುಪೀಸ್. ಇದರಲ್ಲಿ ಯಾವ ಡಿಸೈನ್ ಇಷ್ಟ ಆದರೂ ಕೂಡ ವೀಡಿಯೋ ಮಾಡಿ ತೋರಿಸು ಅಂದರೂ ಕೂಡ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ. ಈ ಡಿಸೈನ್ ಬಂದುಬಿಟ್ಟು ನಿಮಗೆ 800 ರುಪೀಸು. ಇದು ಬಂದುಬಿಟ್ಟು 450 ರುಪೀಸ್ ಫ್ರೆಂಡ್ಸ್. ಇದು ಬಂದುಬಿಟ್ಟು 250. ಇದು ಕೂಡ ಅಷ್ಟೇ 250. ಇದರಲ್ಲಿ ಯಾವ ವಿಡಿಯೋ ಮಾಡಿ ತೋರಿಸಿ ಅಕ್ಕ ಅಂದರೂ ಕೂಡ ನಾನು ತೋರಿಸ್ತೀನಿ ನೀಟಾಗಿ ಹೆಂಗೆ ಹಾಕುವುದು ಅಂತಂದ್ಬಿಟ್ಟು. ಈ ಡಿಸೈನ್ ನಿಮಗೆ 500 ರುಪೀಸ್. ಈ ಡಿಸೈನ್ ನಿಮಗೆ 400 ರುಪೀಸ್. ಈ ಡಿಸೈನ್ ಬಂದುಬಿಟ್ಟು 250. ಇದರ ಈ ಎಲ್ಲ ಡಿಸೈನ್ಸ್ ವೀಡಿಯೋವನ್ನು ನಾನು ಒಂದೊಂದಾಗಿ ಮಾಡ್ತೀನಿ ಫ್ರೆಂಡ್ಸ್. ಈ ಡಿಸೈನ್ ಬಂದುಬಿಟ್ಟು 650, 550.
400, 700. ಇದು ನೋಡೋದಕ್ಕೆ ತುಂಬ ಸಿಂಪಲಾಗಿ ಕಾಣಿಸುತ್ತೆ, ಬಟ್ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಈ ಡಿಸೈನ್ ಬಂದುಬಿಟ್ಟು ನಿಮಗೆ 800 ರುಪೀಸ್ ಆಗುತ್ತೆ. ಈ ಡಿಸೈನ್ ಬಂದುಬಿಟ್ಟು ನಿಮಗೆ 450 ರುಪೀಸ್. ಈ ಡಿಸೈನ್ ಬಂದುಬಿಟ್ಟು ನಿಮಗೆ 1000 ರುಪೀಸ್ ಆಗುತ್ತೆ. ಯಾಕಂದರೆ ಫುಲ್ ಬೀಡ್ಸ್ ಬರುತ್ತೆ, ಸೊ ಅದರಿಂದಾಗಿ. ಈ ಡಿಸೈನ್ ನಿಮಗೆ ಡಬಲ್ ಸ್ಟೆಪ್ ಬೀಡ್ಸ್ ಬರುತ್ತೆ, ಸೊ ಅದರಿಂದಾಗಿ 800 ರುಪೀಸ್ ಆಗುತ್ತೆ. ಈ ಡಿಸೈನ್ ನಿಮಗೆ 1000 ರುಪೀಸ್ ಆಗುತ್ತೆ ಫ್ರೆಂಡ್ಸ್. ಈ ಡಿಸೈನ್ ಕೂಡ ಅಷ್ಟೇ 250 ರುಪೀಸು. ಈ ಡಿಸೈನ್ ನಿಮಗೆ 800ರಿಂದ 900 ರುಪೀಸ್ ಆಗುತ್ತೆ. ಈ ಡಿಸೈನ್ ಬಂದುಬಿಟ್ಟು ನಿಮಗೆ 500 ರುಪೀಸ್ ಆಗುತ್ತೆ ಫ್ರೆಂಡ್ಸ್. ಕ್ರಾಸ್ ಕುಚ್ಚಿದು, ಕ್ರಾಸ್ ಕ್ರೋಶಾ ಡಿಸೈನ್ ಅಂತಾರೆ. ಈ ಡಿಸೈನ್ ಬಂದುಬಿಟ್ಟು 1200 ರುಪೀಸ್ ಆಗುತ್ತೆ ಫ್ರೆಂಡ್ಸ್ ನಿಮಗೆ. ಇದು ಬಂದುಬಿಟ್ಟು ಬೇಬಿ ಕುಚ್ಚು, ಬೇಬಿ ಕುಚ್ಚು ನಾರ್ಮಲ್ 200 ರುಪೀಸೇ. ಇದು ಕೂಡ ಅಷ್ಟೇ 200 ರುಪೀಸ್. ಇದು ಕೂಡ ನಿಮಗೆ 400 ರುಪೀಸ್ ಆಗುತ್ತೆ ವಿತೌಟ್ ಕುಚ್ಚು. ಕುಚ್ಚು ಬೇಡ ನಮಗೆ ಬೀಡ್ಸ್ ಹಾಕ್ಕೊಡಿ ಅಂದರೂ ಕೂಡ ಹಾಕ್ಕೊಡ್ತೀನಿ. ಈ ಡಿಸೈನ್ ಬಂದುಬಿಟ್ಟು ನಿಮಗೆ 800 ರುಪೀಸ್ ಆಗುತ್ತೆ. ಈ ಡಿಸೈನ್ ಬಂದುಬಿಟ್ಟು ನಿಮಗೆ 950 ರುಪೀಸ್ ಆಗುತ್ತೆ ಫ್ರೆಂಡ್ಸ್. ಈ ಡಿಸೈನ್ ಬಂದುಬಿಟ್ಟು ಕ್ರಾಸ್ ಕ್ರೋಸಾ ಡಿಸೈನ್, ಇದು 450 ರುಪೀಸ್ ಆಗುತ್ತೆ. ಈ ಡಿಸೈನ್ ಬಂದುಬಿಟ್ಟು ನಿಮಗೆ 650. ಈ ಡಿಸೈನ್ ಬಂದುಬಿಟ್ಟು ನಿಮಗೆ 1300, 1300 ರುಪೀಸ್ ಆಗುತ್ತೆ. ಈ ಡಿಸೈನ್ ಬಂದುಬಿಟ್ಟು ನಿಮಗೆ 800 ರುಪೀಸ್ ಆಗುತ್ತೆ ಫ್ರೆಂಡ್ಸ್. ಈ ಡಿಸೈನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿಗೆ ಹಾಕಿಸ್ಕೊಂಡ್ರೆ. ಈ ಡಿಸೈನ್ ಬಂದುಬಿಟ್ಟು ನಿಮಗೆ ಇದು ಕೂಡ ಅಷ್ಟೇ 900 ರುಪೀಸ್ ಆಗುತ್ತೆ. ಇದು ಬಂದುಬಿಟ್ಟು 450 ರುಪೀಸ್. ಆವಾಗಲೇ ಹೇಳ್ದಂಗೆ ಇದು 900 ರುಪೀಸ್ ಆಗುತ್ತೆ. ಇದು ಬಂದುಬಿಟ್ಟು ನಿಮಗೆ 450. ಈ ಲಾಸ್ಟ್ ಡಿಸೈನ್ ಬಂದುಬಿಟ್ಟು 500 ರುಪೀಸ್ ಫ್ರೆಂಡ್ಸ್. ಇಷ್ಟೇ.
ಫ್ರೆಂಡ್ಸ್, ಆವಾಗಲೇ ಹೇಳ್ದಂಗೆ ನಾನು ಯಾರಿಗಾದರೂ ನಿಮಗೆ ಈ ಡಿಸೈನ್ಸ್ ಇಷ್ಟ ಆದರೆ ನಾನು ಸ್ಕ್ರೀನ್ಶಾಟ್ ಕಳಿಸ್ಬಿಡಿ ಆ್ಯಂಡ್ ಕಮೆಂಟ್ ಮಾಡಿ, ಅಕ್ಕ ನಮಗೆ ಈ ಡಿಸೈನ್ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಮಾಡಿಕೊಡ್ತೀನಿ. ಒಂದೊಂದೇ ಡಿಸೈನ್ ನಾನು ಫುಲ್ ವೀಡಿಯೋವನ್ನು ಕೂಡ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಇಷ್ಟ.